ಈಶ್ವರರ ತೊಟ್ಟಿಲ ಸಮಾರಂಭ, ಅವರ ನಾಮಾಭಿಧಾನ, ಜೋಗುಳ ಪ್ರಸಾದದೊಂದಿಗೆ ಆತನ ಬಾಲಲೀಲೆ, ದೇವಿ ಪಾರ್ವತಿ ಮಗನನ್ನ ಕುರಿತು ಪ್ರಶ್ನೆ ಮಾಡಿದ್ದ ವಿಷಯಕ್ಕೆ ವಿರಾಮ ಕೊಟ್ಟಿದ್ದೀವಿ. ಹೌದಲ್ಲಪ್ಪ ಬಸವಣ್ಣ? ಏನ್ ನಿಮಗ ತಿಳಿದಂಗ ನೋಡ್ರಿ, ಇಲ್ಲಿ ಬಂದೈತೆ. ಏನ್ ಪ್ರಶ್ನೆ ಮಾಡಿ ಹೇಳ್ರಿ ನಿನ್ನ ತಾಯಿ? ಮಕ್ಕಳಿಗೆ ಹಿಂಗೆ ಯಾರ್ಯಾರೇ ಮಾಡ್ತೀರಿ ಏನ್ ಪ್ರಶ್ನೆ ನೀವು ಮಾಡೋದಿಲ್ಲ. ತಾಯಿ ಬಹಳ ಕುತೂಹಲದಿಂದ ಪ್ರಶ್ನೆ ಮಾಡಿದ್ಲು. ನನಗೆ ಎಲ್ಲಕ್ಕಿಂತಲೂ ಶ್ರೇಷ್ಠಕರ, ಎಲ್ಲಕ್ಕಿಂತಲೂ ಮಿಗಿಲು, ಎಲ್ಲಕ್ಕಿಂತಲೂ ಪರಮ ಶ್ರೇಷ್ಠ ಅಂತಂದ್ರೆ ಸದ್ಗುರುನಾಥನ ಸೇವೆ. ಹೀಗೆ ಹೇಳ್ತಾನವ ಹನ್ನೆರಡು ವರ್ಷದ ಬಾಲಕ. ತಾಯಿಗೆ ಆಶ್ಚರ್ಯ ಅನ್ನಿಸ್ತು. ಏನಪ್ಪ, ಎಲ್ಲಕ್ಕಿಂತಲೂ ಮಿಗಿಲ ಗುರು ಸೇವನ ಅಂತೀಯಲ್ಲ, ಅಂಥದ್ದೇನದ ಸದ್ಗುರುವಿನ ಬಲ್ಲಿ ಅಂತ ತಾಯಿ ಕೇಳಿದ್ಲು. ಮಗ ಹೇಳ್ತಾನ, ಚಕೋರಂಗೆ ಚಂದ್ರಮನ ಬೆಳದಿಂಗಳ ಚಿಂತೆ, ಅಂಬುದಿಗೆ ಭಾನುವಿನ ಉದಯದ ಚಿಂತೆ, ಕಮಲದ ಹೂವಿಗೆ ಸೂರ್ಯ ಯಾವಾಗ ಹೊರಗೆ ಬಂದಾನೋ ಅವನ ಪ್ರಕಾಶ ನನ್ನ ಮೇಲೆ ಬೆಳಗಿದಾಗ ನಾನು ಯಾವಾಗ ಅರಳಲಿ ಅಂತ ಸೂರ್ಯನ ದಾರಿ ಕಮಲದ ಹೂವ ಕಾಯ್ತದಂತ.
ಚಕೋರ ಪಕ್ಷಿ ಅದು ಹರಿಯ ನೀರು ಕುಡಿಯಂಗಿಲ್ರಿ, ಬಾವಿ ಕೆರೆಗಳಲ್ಲಿರ್ತಕ್ಕಂಥ ನೀರು ಕುಡಿಯಂಗಿಲ್ಲ. ಅದು ಯಾವ ನೀರು ಕುಡಿತದಂದ್ರೆ ಮೇಘದ್ವಾರದಿಂದ ಭೂಮಿಗೆ ಬೀಳುವಂಥ ಮಳೆ ಹನಿಯನ್ನ ನೆಲಕ್ಕೆ ಹತ್ತರದಾಗ ಅಷ್ಟ ಕುಡಿತೈತಿ ಅಂತ್ರಿ. ಅದು ಬಹಳ ವಿಶೇಷ ಇದು. ನೆಲಕ್ಕೆ ಬಿತ್ತಂದ್ರೆ ಮುಟ್ಟಂಗಿಲ್ರಿ ಆ ಹನಿಗೆ, ಅದು ಅಷ್ಟು ಚಲೋ ಪಕ್ಷಿ ಅದು. ಅದು ಆ ಮೇಘರಾಜನ ಬರುವಿಕೆಯ ಸಮಯವನ್ನು ಕಾಯ್ತದಲ್ಲ. ಕಮಲದ ಪುಷ್ಪ ಸೂರ್ಯನ ಉದಯ ಆಗುವ ಚಿಂತೆ ಮಾಡುತ್ತದಲ್ಲ, ಆ ಕಮಲಕ್ಕೆ ಸೂರ್ಯನ ಅಗತ್ಯ ಎಷ್ಟೋ, ಚಕೋರ ಪಕ್ಷಿಗೆ ಮೇಘದ್ವಾರದ ಹನಿಗಳೆಷ್ಟು ಮುಖ್ಯವೋ ಹಾಗೇ ತಾಯಿ ಸದ್ಗುರು ಈ ನರಜನ್ಮಕ್ಕೆ ಅಷ್ಟು ಮುಖ್ಯ ಅಂತ ಹೇಳ್ತಿರ್ತಾನ, ಮುಖ್ಯ ಅಂತ ಹೇಳ್ತಾನ. ಬಹುಶಃ ನಾ ಹಾಡಿನೋ ಇಲ್ಲಿ ಗೊತ್ತಿಲ್ಲಪ್ಪ, ತೋಡಿದಾಗ ಹಾಡಿನೇನು ಇಲ್ಲಲ್ಲ. ಸುಂದರ ಗೀತೆ ಒಂದು ಸರ್ಪಭೂಷಣರು ಅಂತಾಗಿ ಹೋಗಿದ್ದಾರೆ ನಮ್ಮ ದೇಶದಲ್ಲಿ. ಬಹಳ ತತ್ವಪದಗಳು ಬರ್ಕೊಂಡು ಬಂದಾರ ಅವರು ಮಡಿವಾಳಪ್ಪನ. ಅವರ ಪದಗಳು ಜೀವ ಸಂಬೋಧನ, ಶಿವಕಾರುಣ್ಯ, ನೀತಿಕ್ರಿಯಾಸ್ಥಲ, ಯೋಗ ಪ್ರತಿಪಾದನ, ಜ್ಞಾನ ಪ್ರತಿಪಾದನ, ಐದು ಸ್ಥಳಗಳಲ್ಲಿ ಅವರ ಕಾವ್ಯ ಕವಿತೆಗಳು. ಅಷ್ಟು ನಿಮಗೇನು ಅರ್ಥ ಆಗಲ್ಲ, ಆದರೂ ಹೇಳುವಂಥ ಪದ್ಧತಿ ಇದು. ಜೀವ ಸಂಬೋಧನ ಅಂದ್ರೆ ಸುಮ್ಮನೆ ನಿಮ್ಗೆ ತಿಳಿಯಂಗೆ ಹೇಳ್ತೀನಿ, ಜೀವ ಯಾಕೆ ಬಂದ ಇದ್ರ ಬಗ್ಗೆ ಚಿಂತನ. ಇನ್ನು ಶಿವಕಾರುಣ್ಯ ಸ್ಥಳ ಅಂದ್ರೆ ಆ ಶಿವನು ಈ ಜೀವನಿಗೆ ಏನು ಉಪಕಾರ ಮಾಡಿದ್ದಾನೆ ಅನ್ನೋದ್ರ ಬಗ್ಗೆ ಅವನು ಪ್ರಾರ್ಥನಾ, ಅವನು ನಾಮ ಸ್ಮರಣೆ ಜಪ ಮಾಡಿದ್ರೆ ಏನಾಗ್ತದೆ. ಆ ಬಳಿಕ ನೀತಿ. ನೀತಿ ಅಂದ್ರೆ ಎಲ್ಲ ಲಿಂಗರ ಮಠ ಇದು ರಂಜಣಿಗೆ ಒಳಗೆ ಐತಿ. ಮಠಕ್ಕೆ ಹೋಗ್ಬೇಕಾದ್ರೆ ದಾರಿ ಯಾವದಂತ ಕೇಳ್ತೀವಿ ನಾವು. ದಾರಿ ಇಲ್ಲಂದ್ರೆ ಹೋಗಾಕ್ ಬರೋದಿಲ್ಲ. ಹಾಗ ನೀತಿ, ನೀತಿ ಅಂದ್ರೇನು? ಪರಮಾತ್ಮನ ಎಡೆಗೆ ಹೋಗುವ ದಾರಿ. ಇನ್ನ ಯೋಗ ಅಂದ್ರೇನಪ್ಪ? ಯೋಗ ಅಂದ್ರೆ ಈ ಭೋಗವನ್ನ ತ್ಯಾಗ ಮಾಡಿ ಪರಮಧಾಮವನ್ನ ಮುಟ್ಟಲಿಕ್ಕೆ ಯೋಗ ಅಂತ ಕರೀತಾರ.
ಪರಮಾತ್ಮನ ಸತ್ಯಧಾಮ ಹೇಳ್ತಾನವ. ಏನಂದ್ರೆ ಈಗೆಲ್ಲ ಇದು ಯೋಗನ, ನಾವು ಕೂಡಿದ್ದು ಪುರಾಣ ಯೋಗ, ಅವರು ಕೂಡಿದ್ದು ತಬಲಾ ಯೋಗ, ಇವರು ಕೂಡಿದ್ದು ಸಂಗೀತ ಯೋಗ, ನೀವು ಕೂಡಿಕೊಳ್ಳೋದು ಕೇಳುವ ಯೋಗ. ಒಂದರಿಂದ ಒಂದಕ್ಕೆ ಹೋಗಿ ಸೇರುವುದಕ್ಕೆ ಯೋಗ ಅಂತಾರದಕ್ಕಷ್ಟೇ. ಜ್ಞಾನ ಪ್ರತಿಪಾದನ ಸ್ಥಳ. ಜ್ಞಾನ ಅಂದ್ರೆ ಅನೇಕ ಪ್ರಕಾರದ ಜ್ಞಾನದ. ಅದರೊಳಗೆ ಮೂರು ಜ್ಞಾನ ಹೇಳ್ತಾನೆ ನಮ್ಮ: ಸಾಮಾನ್ಯ, ಮಧ್ಯಮ, ವಿಶೇಷ ಅಂತ. ಸಾಮಾನ್ಯ ಜ್ಞಾನ ಪ್ರಾಣಿ ಪಕ್ಷಿಗೂ ಅದ, ಮಕ್ಕಳ ಹಡಿತದ, ಜ್ವಾಕ್ ಮಾಡ್ತದ, ಇಲ್ಲಲ್ದಿರು ತಂದ ಹಾಕ್ತದ, ಸಲುತ್ತದ, ಇದು ಸಾಮಾನ್ಯ. ಇನ್ನು ಮಧ್ಯಮ ಜ್ಞಾನ ಅಂತಂದ್ರೆ ನಮ್ಮಂಗ ಅವಕ್ಕ ಸ್ವಲ್ಪ ಭಯ, ದುಃಖ, ಚಿಂತೆನೂ ಕೂಡ ಅದ. ಇನ್ನು ಮನುಷ್ಯನಿಗೆ ವಿಶೇಷ ಜ್ಞಾನ ಏನು ಅಂತಂದ್ರೆ ಇವನಿಗೆ ಮೂರು ಕಾಲಗಳ ಜ್ಞಾನದ. ನೀ ಬಂದ್ ಮಾಡೋ ಬಸವಣ್ಣ, ಹಲೋ ಅನ್ಬೇಡ, ಮಾತಾಡಬಾರ್ದು, ನೀ ಬಂದ್ ಮಾಡೋದು ಕುತ್ತಿಗೆ ಹೆಚ್ಚದಕ್ಕೆ. ಹಾ. ಮನುಷ್ಯನಿಗೆ ಮೂರು ಕಾಲ ಜ್ಞಾನ ಅದು. ಯಾವ್ಯಾವಪ್ಪ? ಜಾಗ್ರತ, ಸುಸುಪ್ತ, ಸ್ವಪ್ನ. ಪ್ರಾಣಿಗಳಿಗೆ ಸುಸುಪ್ತ ಜಾಗ್ರ ಎರಡ ಅವಸ್ಥೆದಾವ. ದೇವರಿಗೆ ಒಂದೇ ಅವಸ್ಥೆ, ಸದಾ ಜಾಗ್ರನಾಗಿರುವುದು. ಇಂಥ ವಿಶೇಷ ಜ್ಞಾನ ಉಳ್ಳ ಮನುಷ್ಯ ಜನ್ಮಕ್ಕೆ ಏನ್ ಹೇಳಕತ್ತಿದ್ದನ್ರಿ ಅವ? ಅಮೋಘಸಿದ್ಧ ಏನ್ ಹೇಳಕತ್ತೇನ? ಗುರು ಬೇಕು. ಎಂಥ ಗುರು ಬೇಕು ಅಂದ್ರೆ ಗುರುಗಳಲ್ಲಿನೂ ಕೂಡ ಪ್ರಕಾರ ಅದಾವ್ರಿ. ವಿದ್ಯಾಗುರು ಬ್ಯಾರೆ, ಹೌದಲ್ಲ? ಆ ಬಳಿಕ ಆ, ದೀಕ್ಷಾ ಗುರು ಬ್ಯಾರೆ, ಶಿಕ್ಷಾ ಗುರು ಬ್ಯಾರೆ, ಹಿಂಗಿರ್ತಾರೆ. ಯಾವುದ್ರೊಳಗೆಲ್ಲಕ್ಕಿಂತ ಶ್ರೇಷ್ಠವಾದಂಥ ಗುರು ಯಾರು ಅಂತಂದ್ರೆ ಶ್ರೋತ್ರಿಯ ಬ್ರಹ್ಮನಿಷ್ಠ ಸಮರ್ಥ ಸದ್ಗುರು ಅಂತ ಹೇಳ್ತಾರೆ. ಶ್ರೋತ್ರಿಯ ಅಂದ್ರೆ ಏನಪ್ಪ? ನಾಲ್ಕು ವೇದ, ಆರು ಶಾಸ್ತ್ರ, ಹದಿನೆಂಟು ಪುರಾಣ, ನೂರ ಎಂಟು ಉಪನಿಷತ್ ಎಲ್ಲವೂ ಕೂಡ ತಾನು ಸ್ವಾಧೀನ ಮಾಡಿಕೊಂಡು ಆ ಬಳಿಕ ಆತ್ಮಸಾಕ್ಷಾತ್ಕಾರ ಮಾಡಿಕೊಂಡು ಸಕಲ ಜೀವಿಗಳ ಸಂಶಯನ್ನ ಒಂದ ಶಬ್ದದಲ್ಲಿ ಕಳೀತಕ್ಕಂಥ ಸಾಮರ್ಥ್ಯ ಯಾರದಾರ ಅವನೇ ಸದ್ಗುರು ಅಂತೇಳಿ. ಸದ್ಗತಿ, ಗತಿ ಸದ್ಗತಿ ಪ್ರಾಪ್ತ ಮಾಡಿಕೊಡತಕ್ಕಂಥವನೇ ಸದ್ಗುರು ಅಂತ ಹೇಳ್ತಿರ್ತಾರೆ. ಗುರುಗಳಂಗೆ ಕಾಣಿಸ್ತಾರೆ ಜಗತ್ನಾಗ. ಖರೆ ಗುರುಗಳಿರೋದು ಕಠಿಣ, ಕಡಿಮೆ, ಕೊರತೆ, ಬರಗಾಲ. ಏನ್ ಮಾಡೋದು? ಅನೇಕ ರೀತಿ ಗುರುಗಳು ಜಗತ್ನಾಗಿರ್ತಾರೆ.